ದಾಂಡೇಲಿ ನಗರದ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ಬೇಡ ಜಂಗಮ ಸಮಾಜದ ನೂತನ ಪದಾಧಿಕಾರಿಗಳ ಆಯ್ಕೆ. ದಾಂಡೇಲಿ ನಗರದ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ದಾಂಡೇಲಿ ತಾಲೂಕಿನ ಬೇಡ ಜಂಗಮ ಸಮಾಜದ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯು ಗುರುವಾರ ಸಂಜೆ 7 ಗಂಟೆಗೆ ಜರುಗಿತು. ಬೇಡ ಜಂಗಮ ಸಮಾಜದ ದಾಂಡೇಲಿ ತಾಲೂಕಿನ ನೂತನ ಗೌರವಾಧ್ಯಕ್ಷರಾಗಿ ಸಮಾಜ ಸೇವಕರಾದ ಶಶಿಧರ್ ಓಶಿಮಠ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಸಮಾಜದ ಅಧ್ಯಕ್ಷರಾಗಿ ಉದ್ಯಮಿ ಮಧುಕೇಶ್ವರ್ ಎಸ್ ಹಿರೇಮಠ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರುಗಳಾಗಿ ಡಾಕ್ಟರ್ ಶೇಖರ್ ಹಂಚಿನಾಳ್ಮಠ ಮತ್ತು ಸಂಜಯ್ ಕಲ್ಯಾಣಿ, ಪ್ರಧಾನ ಕಾರ್ಯದರ್ಶಿಯಾಗಿ ಶಂಕರಯ್ಯ ಹಿರೇಮಠ್, ಸಹ ಕಾರ್ಯದರ್ಶಿಯಾಗಿ ವೀರಸಂಗಯ್ಯ ಕುಲಕರ್ಣಿ, ಸಂಘಟನಾ ಕಾರ್ಯದರ್ಶಿಗಳಾಗಿ ಗಂಗಯ್ಯ ಹಿರೇಮಠ ಮತ್ತು ನಾಗಯ್ಯ ಬಿದರಕೋಟಿ ಮಠ್, ಖಜಾಂಚಿಯಾಗಿ ಜಿಎಸ್ ಅಣ್ಣಿಗೇರಿ ಮತ್ತು ಸಹ ಖಜಾಂಚಿಯಾಗಿ ಶ್ರೀಶೈಲ್ ಹಿರೇಮಠ ಅವರನ್ನು ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಸಲಹಾ ಸಮಿತಿಯ ಸದಸ್ಯರುಗಳಾಗಿ ಸಮಾಜದ ಹಿರಿಯರಾದ ಸಿಎಸ್ ವಸ್ತ್ರದ್, ಪ್ರಮುಖರಾದ ಗುರು ಮಠಪತಿ, ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿಮಠ್, ಶರಣಬಸಯ್ಯ ಎಸ್ ಹಿರೇಮಠ್, ಬಸಯ್ಯ ನಾಗಶೆಟ್ಟಿಕೊಪ್ಪ, ಶಂಕರಯ್ಯ ಜಡೆ ಹಿರೇಮಠ್, ಮಹಾಂತೇಶ್ ಜುಗತಿಮಠ್, ಶಿವಲಿಂಗಯ್ಯ ಹಿರೇಮಠ್, ಲಿಂಗಯ್ಯ ಪೂಜಾರ್, ಚೇತನ್ ಕುಮಾರ್ ಮಠ್ ಅವರನ್ನು ಆಯ್ಕೆ ಮಾಡಲಾಯಿತು. ಸದಸ್ಯರುಗಳಾಗಿ ವಿಶ್ವೇಶ್ವರಯ್ಯ ಹಿರೇಮಠ್, ಪ್ರದೀಪ್ ಎಂ, ಮಹಾದೇವ ಸ್ವಾಮಿ ಶಂಶಿಮಠ್, ಗುರು ಸಿದ್ದಯ್ಯ ಹಿರೇಮಠ್, ಕುಮಾರ್ ಹಿರೇಮಠ್, ಮಂಜುನಾಥ್ ಎಸ್ ಸವದತ್ತಿಮಠ್ ಮತ್ತು ಯೋಗೇಶ್ ಹಾಲ್ಮಟ್ಟಿ ಮೊದಲಾದವರು ಆಯ್ಕೆಯಾದರು.